ಎರಡು ಸಾವಿರದ ಇಪ್ಪತ್ತೈದರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಕ್ರೀಡಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಅರ್ಚನಾ ಎಸ್ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್, ಇಷ್ಟು ಸಣ್ಣ ವಯಸ್ಸಲ್ಲಿ ನಿಮಗೆ ಅದು ಕೂಡ ಅದ್ಭುತವಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದೀರಿ, ಎಷ್ಟು ಖುಷಿ ಕೊಡ್ತಾ ಇದೆ?
ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ನನ್ನ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ ಈ ಕ್ಷಣದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತಿದ್ದೇನೆ.
ಓಕೆ
ಆ್ಯಂಡ್ ನನ್ನ ಅಪ್ಪ ಅಮ್ಮ ಅವರು ಎಷ್ಟು ನನಗೆ ಪ್ರೋತ್ಸಾಹಿಸಿದ್ದಾರೆ, ಅದಕ್ಕೆಲ್ಲದಕ್ಕೂ ಧನ್ಯವಾದ ಹೇಳಿದರೂ ಸಾಲದು.
ಓಕೆ, ಡ್ಯಾನ್ಸಲ್ಲಿ ಇದ್ದೀರಿ, ಹಾಗೇನೆ ಸಾಂಗ್ ಕೂಡ ಆಡ್ತೀರಿ, ಎಲ್ಲದರಲ್ಲಿ ಕೂಡ ಇದೆ.
ಲಾಟ್ ಆಫ್ thanks.
ಎಷ್ಟು ನಿಮಗೆ ಪ್ರೇರೇಪಣೆ ನೀಡಿದೆ ಯಾರು, ತಂದೆ ತಾಯಿಯೇನಾ?
Question ಹೌದು.
ನೀವೀಗ ಸ್ಟಡಿ ಮಾಡ್ತಾ ಇರೋದು?
ನಾನು ಒಂಬತ್ತನೇ ಕ್ಲಾಸ್.
ಓಕೆ, ನೈನ್ ಸ್ಟ್ಯಾಂಡರ್ಡಿಗೆ ನಿಮಗೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಓಕೆ, ಈಗ ನೆಕ್ಸ್ಟ್ ಸ್ಟಡಿಂಗ್ ಯಾವ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಪ್ಲ್ಯಾನ್ ಮಾಡಿಲ್ಲ, ನೋಡಬೇಕಷ್ಟೆ.
ಇದನ್ನು ನಿಮಗೆ ನೀಡಿದಂಥ ಜಿಲ್ಲಾಡಳಿತಕ್ಕೆ ಏನು ಹೇಳ್ತೀರಾ?
ನನ್ನ ಸಾಧನೆಯನ್ನು ನೋಡಿ ಅದಕ್ಕೆ ಗೌರವಿಸಿದಂತಹ ಈ ಜಿಲ್ಲಾ ಅಧಿಕಾರಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಈ ಸಣ್ಣ ವಯಸ್ಸಿನಲ್ಲಿ ನನಗೆ ಇಷ್ಟು ದೊಡ್ಡ ಒಂದು ಸಾಧನೆ ಮಾಡಲಿಕ್ಕೆ ಆಗ್ತದೆ ಅಂತ ನಾನು ಒಂದು ಗೆಸ್ ಕೂಡ ಮಾಡಿರಲಿಲ್ಲ. Thank you so much ಎಲ್ರಿಗೂ.
ಓಕೆ, ನಿಮ್ಮ ಸಂಸ್ಥೆ ಹೆಸರು ಹೇಳಿ, ಸ್ಕೂಲ್.
ಜ್ಞಾನೋದಯ ಬೆಥನಿ ಪಿ ಯು ಕಾಲೇಜಿನಲ್ಲಿ ಅಡಿ.
ಓಕೆ,
ಅವಳು ಈ ವರ್ಷ ಜ್ಞಾನೋದಯ ಬೆಥನಿ ಸ್ಕೂಲಿಗೆ ಜಾಯಿನ್ ಆಗಿರೋದು. ಅವಳಿಗೆ ಬಿ ಉಷ ಬಿ ಉದನೆ ಬಿಷಪ್ ಪಾಲಿಕಾರ್ಪಸ್ ಕಾಲ್ ಇದು ಸ್ಕೂಲಿಂದ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಅವರನ್ನು ಈ
ನಿಮ್ಮ ಮಗಳು ಚಿಕ್ಕ ವಯಸ್ಸಿನಿಂದಲೇ ಇಷ್ಟೇ ಚೂಟಿಯಾ?
ಚೂಟಿ ಚೂಟಿ. ಅವಳು ಮೂರು ವರ್ಷಕ್ಕೆ ಕೃಷ್ಣ ವೇಷ ಎಲ್ಲ ಹಾಕಿ ತುಂಬ ಪ್ರಶಸ್ತಿ ಇದು ಪ್ರೈಸ್ ಎಲ್ಲ ತಗೊಂಡಿದ್ದಾಳೆ. ಅದನ್ನು ಮುಂದಕ್ಕಿಟ್ಟುಕೊಂಡು ನಾವು ಭರತನಾಟ್ಯದಲ್ಲಿ ಜಾಯಿನ್ ಮಾಡಿಸಿ, ಹಾಗೆ ಒಂದೊಂದು ಯೋಗ, ಯಕ್ಷಗಾನ ಹಾಗೆ.
ಓಕೆ, ನಿಮ್ಮ ಸಪೋರ್ಟ್ ಹೀಗೆ ನಿಮ್ಮ ಮಗಳ ಹತ್ರ ಇರಲಿ, ಅವ್ರು ಇನ್ನಷ್ಟು ಸಾಧನೆ ಮಾಡಿ ಅವರನ್ನ ಇಂಟರ್ವ್ಯೂ ಮಾಡುವಂತಹ ಅವಕಾಶ ನಮಗೆ ಸಿಗಲಿ.